ಯಾವುದೋ ಒಂದು ಕೇಸಲ್ಲಿ ಅರೆಸ್ಟ್ ಆಗಿ ಮತ್ತು ಕೆಲವು ನಮ್ಮ ಸೀನಿಯರ್ ನಟರುಗಳ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿರೋದೆಲ್ಲ ವೈರಲ್ ಆಗಿದ್ದರಿಂದ ನಾವು ಅಮಾಯಕವಾದಂಥ ನಿರ್ಮಾಪಕ, ಹೊಸಬರ ಮೇಲೆ ಹಣ ಹೂಡಿ ಹಲವು ಕೋಟಿಗಳನ್ನು ಇನ್ವೆಸ್ಟ್ ಮಾಡಿರುವಂಥ ನಿರ್ಮಾಪಕ ಬೀದಿಗೆ ಬರಬಾರ್ದು ಅನ್ನೋ ಒಂದೇ ಉದ್ದೇಶದಿಂದ ಎಷ್ಟೇ ಕೆಲಸ ಕಾರ್ಯ ಇದ್ದರೂ ನನ್ನ ಆರೋಗ್ಯ ಸರಿ ಇಲ್ಲದೆ ಇದ್ರೂ ನಾನು ಅವತ್ತು ಬಂದು ಪತ್ರಿಕಾಗೋಷ್ಠಿಗೆ ಬಂದಿದ್ದೆ. ತಡ ಆಯಿತು. ತಡ ಆದಮೇಲೆ ನನಗೆ ಮೈಕ್ ಕೊಟ್ಟರು. ಆಗ ಯಾರೋ ಒಬ್ಬರು ರಿಪೋರ್ಟರ್ ಕೇಳಿದ್ರು, ಚಿತ್ರತಂಡದಿಂದ ಈ ಥರ ಒಂದು ಘಟನೆ ನಡೆದಿದೆ. ಆವಾಗ ಆ ಪ್ರಶ್ನೆ ವಾಪಸ್ ತಗೊಳ್ಳಿ, ಚಿತ್ರತಂಡದಿಂದ ನಡೆದಿಲ್ಲ, ಇದು ಒಬ್ಬರು ಕಲಾವಿದ ಮಾಡ್ಕೊಂಡಿರೋಂಥ ಎಡವಟ್ಟು ಅಂತ ಹೇಳಿ ಒಂದು ಗಾದೆ ಮಾತನ್ನು ಬಳಸಿದ್ದೀನಿ. ಮತ್ತೆ ಅದನ್ನು ಇಲ್ಲಿ ರಿಪೀಟ್ ಮಾಡೋ ಉದ್ದೇಶ ಇಲ್ಲ ನನಗೆ. ಅದು ರಾತ್ರಿ ಸುಮಾರು ಹನ್ನೊಂದು ಹನ್ನೊಂದುವರೆಗೆ ಅದು ಟೆಲಿಕಾಸ್ಟ್ ಆಗಿದೆ ಪವರ್ ಟಿ ವಿನಲ್ಲಿ. ಅದು ನನ್ನ ಅರಿವಿಗೆ ಬಂತು. ಆಗ ನನ್ನ ಫೋನ್ ಆಫ್ ಆಗಿತ್ತು, ನಾವು ಇನ್ನೂ ಬೇರೆ ಪ್ರಮೋಷನಲ್ಲಿದ್ವಿ ಅವಾಗ. ಸೊ ಬೆಳಗಾಗಿ ಎದ್ದಿದ ತಕ್ಷಣ ಮುಂದೆ ಸಂಘ ಸಂಸ್ಥೆಗಳಿಂದ ಆ ಸಮಾಜದ ಕೆಲವು ಲೀಡರ್ಗಳು ಫೋನ್ ಮಾಡಿದ್ರು. ನನ್ನ ಅರಿವು ಬಂತು, ಸರ್ ಈಗ ಇಮಿಡಿಯೇಟ್ ವಿಡಿಯೋ ಮಾಡ್ತಾ ಇದ್ದೀನಿ, ನಾನು ಕ್ಷಮೆ ಕೇಳ್ತಾ ಇದ್ದೀನಿ ಅಂತ ಪ್ರತಿಯೊಬ್ಬರ ಹತ್ರ ಒಂದು ಎಂಟು ಹತ್ತು ಜನರ ಹತ್ರ ಕ್ಷಮೆ ಕೇಳಿ ಅವರ ನಂಬರ್ಗಳಿಗೆ ನಾನು ವಿಡಿಯೋ ಮಾಡಿ ಇಪ್ಪತ್ತೊಂಬತ್ತು ನಡೀತು. ಮೂವತ್ತನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆಗೆಲ್ಲ ಆ ವಿಡಿಯೋನಲ್ಲಿ Chitraloka ಡಾಟ್ ಕಾಮಲ್ಲಿ ಬಂತು. ನನ್ನ ಫೇಸ್ಬುಕ್ ಪರ್ಸನಲಾಗಿ ಹಾಕಿದೆ, ನನ್ನ ಪರ್ಸನಲ್ ವಿಡಿಯೋ ಚ ಯೂಟ್ಯೂಬ್ ಚಾನಲ್ ಹಾಕಿದೆ, ಮತ್ತು ನಮ್ಮ ಸಿನಿಮಾಗೆ ಸಂಬಂಧಪಟ್ಟಂಥ ಎಲ್ಲ ಗ್ರೂಪ್ಗಳಿಗೂ ಆ ವಿಡಿಯೋನ ನಾನು ಭಾರಿ ಭಾರಿ ಕ್ಷಮಾಪಣೆ ಕೇಳಿರುವಂಥ ವಿಡಿಯೋನ ಹಾಕಿದ್ದೀನಿ. ಆದರೂ ನನಗೆ ಮನಸ್ಸಿಗೆ ತುಂಬ ನೋವಾಗಿದೆ. ಯಾಕೆಂದರೆ ಸುಮಾರು ಐದು ದಶಕಗಳಿಂದ ನಾನು ರಂಗಭೂಮಿ, ಚಿತ್ರರಂಗ ಮತ್ತು ಕಲೆ ಈ ವಿಭಾಗದಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ರಂಗಭೂಮಿಯಲ್ಲಿ ಹಲವಾರು ನಾಟಕಗಳು ಆ ಸಮಾಜದಿಂದ ಬಂದಂಥ ಪ್ರಮುಖರಾದ ಡಾಕ್ಟರ್ ಸಿದ್ಧಲಿಂಗಯ್ಯ, ದೇವನೂರು ಮಹಾದೇವ, ದೇವನೂರು ಶಿವಲಿಂಗು ಇವರೆಲ್ಲರ ಒಡನಾಟ ನನಗಿದೆ. ಹಿರಿಯ ಅಧಿಕಾರಿಗಳಾದ ಸುಭಾಷ್ ವಾಣಿ, ಮಾಲಗಿತ್ತಿ ಸಾಹೇಬ್, ಬಸವರಾಜ ಮಾಲಗಿತ್ತಿ ಸಾಹೇಬರು, ಮತ್ತು ದಿವಂಗತ ಶಿವರಾಮ್ ಅವರು, ಹೀಗೆ ಹಲವು ಆ ಸಮಾಜದ ಹಿತಚಿಂತಕರು ಮತ್ತು ಗಣ್ಯರು, ಬರಹಗಾರರು, ಲೇಖಕರು ಮತ್ತು ಅಧಿಕಾರಿಗಳು ಎಲ್ಲರ ಒಡನಾಟ ನನಗಿದೆ. ಎಷ್ಟೋ ಜನಗಳ ಜೊತೆ ಒಂದೇ ತಟ್ಟೆನಲ್ಲಿ ಊಟ ಮಾಡಿದ್ದೀನಿ. ನನ್ನ ಮನಸ್ಸಿನಲ್ಲಿ ಯಾವುದೇ ಭೇದ ಭಾವ ಇಲ್ಲ. ಅದಕ್ಕೋಸ್ಕರ ಮತ್ತೆ ಮೊನ್ನೆ ನಡೆದಂಥ ಪತ್ರಿಕಾಗೋಷ್ಠಿಯ ಜಾಗದಲ್ಲೇ ಅವತ್ತಿದ್ದರು ನಮ್ಮ ಡೈರೆಕ್ಟರ್ ram narayan ಇದ್ದರು, ನಮ್ಮ ಪ್ರೊಡ್ಯೂಸರ್ ಸಂತೋಷ್ ಇದ್ದರು. ಅವರ ಸಮ್ಮುಖದಲ್ಲೇ ನಮ್ಮ ಇದು ಇದರ ಸಲುವಾಗಿ ವಾಣಿಜ್ಯ ಮಂಡಳಿಗೆ ಹೋಗಿ ಪ್ರತಿಭಟನೆ ನಡೆದಿದೆ. ಅಲ್ಲಿಗೆ ಲೆಟರ್ ಕೊಟ್ಟಿದ್ದಾರೆ ಆಕ್ಷನ್ ತಗೋಬೇಕು ಅಂತ. ಅದಕ್ಕೆ ಅದೇ ಜಾಗದಲ್ಲಿ ಒಂದು ಪತ್ರಿಕಾಗೋಷ್ಠಿ ಮಾಡೋಣ, ಇದೇ ಜಾಗದಲ್ಲಿ ಪತ್ರಿಕಾಗೋಷ್ಠಿ ನಡೆದಿತ್ತು, ಇಲ್ಲೇ ಮಾಡೋಣ ಅಂತಂದು ನಿಮ್ಮನ್ನು ಕರೆದಿದ್ದೀನಿ ಇವತ್ತು. ಹಿಂದೆ ನಮಗೆ ನಾನು ಗುರುಗಳೇ ಗುರುಗಳೇ ಅಂತ ಮೇಷ್ಟ್ರೆ ಮೇಷ್ಟ್ರೆ ಅಂತ ಕರಿತಿದ್ದೆ ಕವಿ ಡಾಕ್ಟರ್ ಸಿದ್ಧಲಿಂಗಯ್ಯ ಅವರನ್ನ. ಅವರು ಅದೇ ಸಮಾಜದಿಂದ ಬಂದವರು. ಮತ್ತೆ ಆ ಸಮಾಜದ ಪದ ಉಪಯೋಗಿಸಬಾರ್ದು ಅಂತ ನಾನು ತೀರ್ಮಾನ ಮಾಡಿದ್ದೀನಿ. ಅವ್ರು ಯಾವಾಗಲೂ ಪ್ರೀತಿಯಿಂದ ಸುಬ್ಬಣ್ಣ ಸುಬ್ಬಣ್ಣ ಅನ್ನೋರು ನನಗೆ, ಡಾಕ್ಟರ್ ಸಿದ್ಧಲಿಂಗಯ್ಯ ಅವರು.
ಬಣ ತಪ್ಪು ಮಾಡಿದ್ರೆ ಸಣ್ಣವನಾಗೋದಿಲ್ಲ, ಮಾಡಿದ ತಪ್ಪನ್ನು ತಿದ್ಕೊಳ್ದೇ ಇದ್ದರೆ ಸಣ್ಣವನಾಗ್ತಾನೆ ಅಂತ. ನನ್ನ ತಪ್ಪು ಅರಿವಿಗೆ ಬಂದು ನಾನು ಗೊತ್ತಿಲ್ಲದೆ ಮಾತಿನ ಬರದಲ್ಲಿ ನಿರ್ಮಾಪಕನ ಉಳಿಸ್ಕೋಬೇಕು ಅಂತ ಮಾತಾಡಿದ ಆವೇಶದಲ್ಲಿ ನಾನು ಒಂದು ಪದ ಬಳಸಿದ್ದಕ್ಕೆ ಆ ತಪ್ಪನ್ನು ಅರಿತುಕೊಂಡು ಆಗಲೇ ಮಾರನೇ ದಿನ ಬೆಳಗ್ಗೆ ನಾನು ಕ್ಷಮೆ ಆಲ್ರೆಡಿ ಕೇಳಿದ್ದೀನಿ. ಮತ್ತು ನಾನು ನಟಿಸಿದಂಥ ರಂಗಭೂಮಿಯ ಪಾತ್ರಗಳಿರ್ಬೋದು, ಸಿನಿಮಾದ ಪಾತ್ರಗಳಿರ್ಬೋದು, ಎಲ್ಲವೂ ಅದೇ ವರ್ಗಕ್ಕೆ ಹೆಚ್ಚಿನ ಪಾತ್ರಗಳು ನನಗೆ ಹೆಸರು ತಂದುಕೊಟ್ಟಂಥ ಪಾತ್ರಗಳು ಆ ಸಮಾಜದಿಂದ ಪ್ರತಿಬಿಂಬಿಸುವಂತಹ ಪಾತ್ರಗಳೇ. ಅದೇ ರೀತಿಯ ಒಂದು ಪಾತ್ರ ಈಗ ನಾನು kuladalli keelyavudo ಚಿತ್ರನೂ ಚಿತ್ರದಲ್ಲೂ ಮಾಡಿದ್ದೀನಿ. ಅದ್ಭುತವಾದ ಒಂದು ಪ್ರತಿಕ್ರಿಯೆ ಬಂದಿದೆ. ನಿಮ್ಮ ಮನಗಳ ಮನಸ್ಸುಗಳಿಗೆ ನೋವಾಗಿದೆ, ಅದೇ ರೀತಿ ನನಗೂ ಆಘಾತ ಆಗಿದೆ. ಮೂರು ದಿನದಿಂದ ನಾನು ಸರಿಯಾಗಿ ನಿದ್ದೆ ಮಾಡಿಲ್ಲ. ಭಾಳ ಹಿರಿಯರು, ಸಂಘ ಸಂಸ್ಥೆಯ ಮುಖಂಡರು ನನ್ನ ಮಾತನ್ನ ತಗೊಂಡಿದ್ದಾರೆ, ವಿಡಿಯೋ ಮಾಡಿ ಹಾಕಿ ಅಂತ ಹೇಳಿದ್ದಾರೆ. ಆದ್ರೂ ಕೆಲವರು ಪದೇ ಪದೇ ಫೋನ್ ಮಾಡ್ತಾ ಇದ್ದಾರೆ. ಹೀಗಾಗಿ ನಾನು ಯಾರಿಗೂ ಫೋನ್ಗೆ ಸಿಗ್ತಾ ಇಲ್ಲ. ಆದರೂ ತಪ್ಪಿಸ್ಕೋಬೋದು, ನಾವು ಸಮಾಜದಲ್ಲಿ ಬದುಕಬೇಕು. ಅದಕ್ಕೋಸ್ಕರ ನಾನು ಪತ್ರಿಕಾಗೋಷ್ಠಿ ಕರೆದು ನನ್ನ ತಪ್ಪನ್ನು ನಿಮ್ಮ ಸಮಾಜದ ಎದುರಿಗೆ ಒಪ್ಕೊಳ್ತಾ ಇದ್ದೀನಿ. ಯಾಕೆಂದರೆ ನನಗೆ ವಾಣಿಜ್ಯ ಮಂಡಳಿಯವರು ಪತ್ರ ಬರೆದಿದ್ದಾರೆ. ಅದೇ ಹೇಳಿದೆ, ನಮ್ಮ ಮಾಜಿ ಅಧ್ಯಕ್ಷರು kv chandrashekar ಇದ್ದಾರೆ, ಚಿತ್ರಮಂದಿರದ ಮಾಲೀಕರು. ಸೊ ಎಲ್ಲರ ಸಹಕಾರ, ಯಾರನ್ನೂ ಕೇಳದೆ ನಾನು ತಪ್ಪು ಒಪ್ಕೊಂಡಿದ್ದೀನಿ. ತಪ್ಪು ಮಾಡಿದ್ರೆ ತಪ್ಪು ತಪ್ಪೇ, ಅದು ಗೊತ್ತಿದ್ದು ತಪ್ಪು ಮಾಡ್ತೀವೋ ಗೊತ್ತಿಲ್ಲದೆ ತಪ್ಪು ಮಾಡ್ತೀವೋ ತಪ್ಪೇ. ಮತ್ತೊಮ್ಮೆ ನೊಂದಿರುವ ಮನಸ್ಸುಗಳ ಪಾದಕ್ಕೆ ನಮಸ್ಕರಿಸುತ್ತಾ ಈ ಪ್ರಕರಣನ ಇಲ್ಲೇ ಬಿಟ್ಬಿಡಿ. ಯಾಕೆಂದರೆ ನಾನು ನಿಮ್ಮ ಜೊತೆ ಬೆಳೆದವನು, ನಾನು ಹಿರಿಯ, ವಯಸ್ಸಾಗ್ತಾ ಇದೆ, ಮನಸ್ಸಿಗೆ ನೋವು ಮಾಡಬೇಡಿ ಅಷ್ಟೇ ನಾನು ಕೇಳ್ಕೊಳ್ಳೋದು ಉದ್ದೇಶ. ಯಾವುದೇ ಉದ್ದೇಶ ಇಲ್ಲ ಮಾತು ಮಾತಾಡೋದಕ್ಕೆ. ಎರಡು ಮೂರು ದಿನದಿಂದ ನನಗೆ ಆಗಿರೋ ಹಿಂಸೆ ನನಗೆ ಗೊತ್ತು. ಐದು ದಶಕಗಳಿಂದ ಎಲ್ಲ ರೀತಿ ಗೆಳೆಯರು ನನ್ನ ಜೊತೆ ಇದ್ದಾರೆ. ಕನ್ನಡ ಪ್ರಾಧಿಕಾರದ ಅಧ್ಯಕ್ಷ ಆಗಿದ್ದರು ಸಿದ್ಧಲಿಂಗಯ್ಯ ಅವರು. ಪ್ರೀತಿಯಿಂದ ನನಗಿನ್ನ ಹಿರಿಯರು ಅವರು ಸುಬ್ಬಣ್ಣ ಅಂತ ನಡೆಸ್ತಾ ಇದ್ರು. ಎಲ್ಲರ ಜೊತೆಗೂ ನಾನು ಬೆರೆತು ಜೊತೆಗೆ ಮಾಡ್ಕೊಂಡು ಯಾವುದೇ ಉದ್ದೇಶ ಇಲ್ಲ. ಒಂದು ಚಿತ್ರನ ನಿಲ್ಲಿಸ್ಕೋಬೇಕು, ಒಬ್ಬ ವ್ಯಕ್ತಿಯಿಂದ ಹಾಳಾಗಬಾರ್ದು ಅಂತ ನನ್ನ ಒಂದು ಮಾತಿನ ಆವೇಶದಲ್ಲಿ ಯಾವುದೋ ಗಾಳಿ ಥರ ಬಳಸ್ಬಿಟ್ಟೆ. ದಯವಿಟ್ಟು ಮುಂದಿರೋ ಮನಸ್ಸಿಗೆ ನೋವು ಕೊಡಬೇಡಿ. ಕ್ಷಮಿಸಿ, ಕ್ಷಮಿಸಿ, ಕ್ಷಮಿಸಿ. ಇದು ಯಾವುದೇ ಬೂಟಾಟಿಕೆ ಅಲ್ಲ, ನನ್ನ ಮನದಾಳದಿಂದ ಬಂದಿರೋ ಮಾತುಗಳು ಅಷ್ಟೇ. ಹಿರಿಯರು ಯಾರಾದ್ರೂ ಮಾತಾಡಿದ್ರೆ ಮಾತಾಡೋಣ.
ಇಲ್ಲ, ಬೇಡ ಬೇಡ. ಯಾರು.